ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿಲ್ಲಿ ಪ್ಯಾಚ್ ವರ್ಕ್ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅಗಲ ನೋಡಿಬಿಟ್ಟು ಫೈವ್ ಇಂಚ್ ಇದೆ ಕ್ಯಾನ್ವಾಸ್ ಪೇಪರು, ಉದ್ದ ಬಂದ್ಬಿಟ್ಟು ಹನ್ನೆರಡು ಕಾಲಿದೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು, ಹದಿಮೂರು ಕಾಲಾಗುತ್ತೆ. ಡೀಪ್ ಬಂದ್ಬಿಟ್ಟು ಎರಡೂವರೆ ಇದೆ. ನೋಡಿ, ಈ ಥರ ಶೇಪ್ ತೊಗೊಂಡು ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸೀರೆಯಲ್ಲಿ ನಾನು ಸೆವೆನ್ ಇಂಚಿಗೆ ಈ ಥರ ಸೀರೆನ ಕಟ್ ಮಾಡ್ಕೊಂಡಿದ್ದೀನಿ ಡಿಸೈನ್ಗೋಸ್ಕರ. ಎರಡನ್ನು ಸೇರಿಸಿ ಈ ಥರ ಸ್ಟಿಚ್ ಮಾಡ್ಕೊಳ್ಳೋಣ. ಮತ್ತು ಮೇಲೆ ಒಂದು ಸ್ಟಿಚ್ ಹಾಕೋಬೇಕು. ಮತ್ತು ಏನು ಮಾರ್ಕ್ ಮಾಡಿರ್ತೀವಿ ಅಲ್ಲಿ ನೋಡಿಕೊಂಡು ಕ್ಲೀನಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಯಾವ ಥರ ಕಟ್ ಮಾಡ್ಕೋತೀನಿ ನೋಡ್ಕೊಳ್ಳಿ. ಮತ್ತು ನೀಟಾಗಿ ಐರನ್ ಮಾಡ್ಕೊಬೇಕು. ಕ್ಯಾನ್ವಾಸ್ ಪೇಪರು ಯಾವ ಕಡೆ ಗ್ಲೋ ಇರುತ್ತೆ ನೋಡಿ, ಅದನ್ನು ನಾವು ಬಟ್ಟೆ ಏನು ಹಾಕ್ಕೊಂಡಿರ್ತೀವಿ ಅದ್ರ ಮೇಲೆ ಹಾಕ್ಕೊಂಡು ಈ ಥರ ನೀಟಾಗಿ ಐರನ್ ಮಾಡಿದ್ರೆ ಬಟ್ಟೆಗೆ ಅಂಟ್ಕೊಳ್ಳುತ್ತೆ ಕ್ಯಾನ್ವಾಸ್ ಪೇಪರು. ಮತ್ತು ಸೈಡು ಹಾಫ್ ಹಾಫ್ ಇಂಚ್ ಬಿಟ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸೈಡ್ ಇದೇನಿದೆ ಈ ಕಟ್ ಮಾಡಿಕೊಂಡ್ರೆ ನೀಟಾಗಿ ಶೇಪು ಕೂರುತ್ತೆ. ಇದೇ ಥರನೇ ಫುಲ್ಲು ಸ್ಟಿಚ್ ಹಾಕೋಬೇಕು. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಕ್ಯಾನ್ವಾಸ್ ಪೇಪರ್ ಮೇಲೆ ಮತ್ತೆ ಈ ಥರ ಸ್ಟಿಚ್ ಹಾಕ್ಕೊತಾ ಇದ್ದೀನಿ.
ಕೆಳಗೆ ಏನು ಮಾರ್ಕ್ ಮಾಡಿರ್ತೀವೋ ಅಲ್ಲಿ ಈ ಥರ ಸ್ಟಿಚ್ ಹಾಕ್ಕೊಂಡೋದ್ರೆ ಆಯಿತು. ಹಾಗೆ ಈ ಥರ ಮೇಲೊಂದು ಸ್ಟಿಚ್ ಹಾಕ್ಕೊಂಡು ತಿರುವಾಕೋಬೇಕು. ಮತ್ತು ಕೆಳಗಡೆ ಬಟ್ಟೆ ಪೀಸ್ ಹಚ್ಚಿ ಸ್ಟಿಚ್ ಮಾಡೋ ಅವಶ್ಯಕತೆ ಇರಲ್ಲ. ಈ ಥರ ಮಾಡಿಕೊಂಡ್ರೆ ಸುತ್ತಲೂ ನೀಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಈ ಥರ ಕ್ಲೀನಾಗಿ ನೀವ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಕೆಲವೊಂದು ಬಟ್ಟೆ ಜರ್ಕಾಡುತ್ತೆ, ಆವಾಗ ಸುಕ್ ಸುಕ್ ಬರುತ್ತೆ. ಮತ್ತು ಸೈಡಲ್ಲಿ ಕೂಳೆ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಸೆಂಟ್ರಲ್ಲಿ ಈ ಥರ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಮತ್ತು ನಾವೇನು ಪೀಸ್ ರೆಡಿ ಮಾಡ್ಕೊಂಡಿರ್ತೀವೋ ಆ ಪೀಸ್ನ ಲೈನಿಂಗ್ ಬಟ್ಟೆ ಮೇಲೆ ಬರೋ ಥರ ಮಾಡಬೇಕು ಕೆಳಗಡೆದು. ನಾನು ಬಟ್ಟೆ ಯಾವ ಥರ ಹಾಕೋತೀನಿ ಅನ್ನೋದನ್ನು ಗಮನಿಸಿ. ಮತ್ತು ಜರುಗಬಾರ್ದು ಅಂತ ಅಲ್ಲಲ್ಲೇ ಈ ಥರ ಗುಂಡು ಪಿನ್ ಹಾಕೋತಾ ಇದ್ದೀನಿ. ನೋಡಿ, ನಾವೇನು ಸ್ಟಿಚ್ ಮಾಡಿರ್ತೀವಿ ಅದ್ರ ಮೇಲೇ ಈ ಥರ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಹೋಗಿ ಶೇಪ್ ಅನ್ನೋದು ನೀಟಾಗಿ ಕೂರುತ್ತೆ. ಮತ್ತು ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಹಾಫ್ ಹಾಫ್ ಇಂಚ್ ಬಿಟ್ಬಿಟ್ಟು ಸುತ್ತಲೂ ಕಟ್ ಮಾಡ್ಕೊಂಡು ಹೋಗೋಣ.
ಸಿಂಪಲ್ ಆಗಿದ್ರೂ ನೆಕ್ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ, ಯಾರೇ ಬಿಗಿನರ್ಸ್ ಇದ್ದರೂ ಕೂಡ. ನೋಡಿ, ಅಲ್ಲಲ್ಲೇ ಈ ಥರ ನ್ಯಾಚ್ ಹಾಕ್ಕೊಂಡು ಹೋಗಬೇಕು. ನ್ಯಾಚ್ ಹಾಕಲಿಲ್ಲ ಅಂದರೆ ನೀಟಾಗಿ ಕೂರೋದಿಲ್ಲ ಶೇಪ್ ಅನ್ನೋದು. ಹಾಗಾಗಿ ಈ ಥರ ನ್ಯಾಚ್ ಹಾಕಿದ್ರೆ ಮಾತ್ರನೇ ನೀಟಾಗಿ ಕೂರುತ್ತೆ. ಮತ್ತು ಏನು ರಿವರ್ಸ್ ಮಾಡಿಬಿಟ್ಟು ಈ ಥರ ಮೇಲ್ಗಡೆ ಬರೋ ಥರ ಅದ್ರ ಮೇಲೆ ಒಂದೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಸಿಂಪಲ್ ಆಗಿರೋ ಡಿಸೈನ್ ಇಷ್ಟಪಡೋರು ಈ ಥರ ಡಿಸೈನ್ ಮಾಡಿಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಮತ್ತೆ ಈ ಥರ ಕೆಳಗೊಂದು ಸ್ಟಿಚ್ ಹಾಕ್ಕೋಬೇಕು. ಇದಿಷ್ಟೇ ಡಿಸೈನು. ಕೆಳಗಡೆ ಈ ಥರ ಒಂದು ಲೇಸ್ ಹಾಕ್ಕೊಂಡ್ರೆ ಆಯಿತು, ಡಿಸೈನು ಕಂಪ್ಲೀಟ್ ಆದಂಗೆ. ನೋಡಿ, ಎರಡು ಕಡೆಯೂ ಈ ಥರ ಸ್ಟಿಚ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನು ಅಂತ ಅಂದ್ಬಿಟ್ಟು. ಈ ಥರ ಒಂದು ಟ್ಯಾಗ್ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ design. Thank you for watching.